ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Meghatriya. Welcome back to our channel A S R S Mani Mantra Kannada. ಇವತ್ತು ಕೂಡ ಸ್ಪೆಷಲ್ ಕ್ಲಾಸ್ ಬಗ್ಗೆನೇ ಒಂದಷ್ಟು ಸಮಸ್ಯೆಗಳು ನಮ್ಮ ಆಡಿಯನ್ಸ್ಗೆ ಕಾಣಿಸಿದೆ. ಅದಕ್ಕೆಲ್ಲ ನಮ್ಮ ಗುರೂಜಿ ಲಾಸ್ಟ್ ವಿಡಿಯೋದಲ್ಲಿ ಕೂಡ ಉತ್ತರವನ್ನು ಕೊಟ್ಟಿದ್ರು. ಇವತ್ತು ಕೂಡ ಒಂದಷ್ಟು ಪ್ರಶ್ನೆಗಳು ಬಂದಿದೆ, ಗುರೂಜಿ ಅವ್ರನ್ನ ಕೇಳ್ತಾ ಹೋಗೋಣ. ನಿಮ್ಮ ಪ್ರಶ್ನೆಗಳಿಗೆಲ್ಲ ಗುರೂಜಿ ಉತ್ತರವನ್ನು ಕೊಡ್ತಾರೆ. ಗುರೂಜಿ ನಮಸ್ತೆ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಕನ್ನಡ ನಾಡಿನ ಎಲ್ಲ ಜನತೆಗೂ ನಮ್ಮ ನಮಸ್ಕಾರ.
ಗುರೂಜಿ, ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ತುಂಬಾನೇ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ರಿ. ಇವತ್ತು ಕೂಡ ಒಂದಷ್ಟು ಆಡಿಯನ್ಸ್ ಕಾಲ್ ಮಾಡಿ ಮತ್ತೆ ಮೆಸೇಜ್ ಮಾಡಿ ಕೇಳಿದ್ದಾರೆ. ಅದರಲ್ಲಿ ಮೊದಲಿಗೆ ರಮ್ಯಾ ಕುಲಕರ್ಣಿನವರು ರಾಯಚೂರಿಂದ, ನಾನು ಎ ಕೆ ಎಸ್ ಕ್ಲಾಸ್ಗೆ ಅಟೆಂಡ್ ಮಾಡಿದ್ದೀನಿ, ಆಲ್ರೆಡಿ ಎ ಕೆ ಎಸ್ ಕ್ಲಾಸ್ಗೆ ಹೋಗಿದ್ದೀನಿ, ನಿಮ್ಮ ಕ್ಲಾಸಿಗೆ ಬರಬಹುದಾ ಅಂತ ಕೇಳ್ತಿದ್ದಾರೆ.
ಇದು ರಮ್ಯಾ ಕುಲಕರ್ಣಿಯವರೇ, ಈಗ ನೀವು ಕೇಳಿರುವಂಥ ಪ್ರಶ್ನೆ ಏನು ಅಂತಂದರೆ, ನಾನು ಬೇರೆ ಕ್ಲಾಸ್ ಅಟೆಂಡ್ ಆಗಿದ್ದೀನಿ ಅಂದರೆ ಎ ಕೆ ಎಸ್ ಅಂತಂದರೆ ನಮ್ಮದೇ ಮನೆ ಮಂತ್ರ ಕ್ಲಾಸ್, ಅರ್ಥ ಆಯ್ತಾ?
ಹೌದು
ಅದು ತೆಲುಗು, ಇದು ಕನ್ನಡ, ಅಷ್ಟೇ ಡಿಫ್ರೆಂಟ್.
ಹೌದು,
ಹಾಗಾಗಿ ನೀವು ಧಾರಾಳವಾಗಿ ನಮ್ಮ ಕ್ಲಾಸನ್ನು ಅಟೆಂಡ್ ಮಾಡ್ಬೋದು. ಯಾಕೆಂತಂದರೆ ಇಲ್ಲಿ ಕನ್ನಡ ಯಾರಿಗೆ ಬರುತ್ತೆ ಅವರೆಲ್ಲರೂ ಬರ್ಬೋದು ಅಂತ ನಾವು ಹೇಳ್ಬೋದು.
ಓಕೆ,
ಯಾಕೆಂತಂದರೆ ಇದು ನಮ್ಮದು ಕನ್ನಡ ಅಲ್ವಾ?
ಹೌದು ಗುರುಜಿ.
ಆಗಿರ್ಬೇಕಾದ್ರೆ ನಿಮ್ಗೆ ಕನ್ನಡ ಗೊತ್ತು ಅಂದಾಗ ನೀವು ಯಾಕೆ ಬರಬಾರ್ದು? ನಿಮ್ಗೆ ಕಲಿಯುವಂಥದ್ದು ಹಕ್ಕಿದೆ, ಅರ್ಥ ಆಯ್ತಾ?
ಹ್ಮ್,
ಈ ಮನೆ ಮಂತ್ರ ಕಲಿಯುವಂಥ ಹಕ್ಕು ಯಾರಿಗಿದೆ? ಎಲ್ರಿಗೂ ಇದೆ. ಹಾಗಾಗಿ ನೀವು ಇದನ್ನು ಉಪಯೋಗಿಸ್ಕೊಳ್ಳಿ, ಆರಾಮಾಗಿ ಕಲಿಬೋದು, ಬನ್ನಿ
ಖಂಡಿತ. ಸೊ ಅವರು ಡೈರೆಕ್ಟಾಗಿ ಸ್ಪೆಷಲ್ ಕ್ಲಾಸ್ನೇ ಅಟೆಂಡ್ ಮಾಡಬಹುದು ಇವಾಗ.
ಮಾಡ್ಬೋದು. ಯಾಕೆಂತಂದರೆ ಬೇರೆ ಕ್ಲಾಸ್ ಅಟೆಂಡ್ ಆಗಿದ್ದಾರೆ, ಅವರಿಗೆ ಸ್ವಲ್ಪ ಜ್ಞಾನ ಅನ್ನೋದು ಬಂದಿದೆ.
ಹ್ಮ್,
ಆಗಿರಬೇಕಾಗಿದ್ದರೆ ಅವ್ರು ಬುದ್ಧಿವಂತರು ಅನ್ನೋದನ್ನು ತೋರಿಸ್ಕೊತಾ ಇದ್ದಾರೆ, ಆರಾಮಾಗಿ ಬರ್ಬೋದು, ಕ್ಲಾಸ್ ಅಟೆಂಡ್ ಮಾಡ್ಬೋದು.
ಓಕೆ ಗುರುಜಿ. ಶ್ರೀನಿವಾಸ್ಪುರದಿಂದ ಲಕ್ಷ್ಮೀನವರು, ಗುರುಗಳೇ ನಾನು ತೆಲುಗು ಕ್ಲಾಸಸ್ ಅಟೆಂಡ್ ಮಾಡ್ತಿದ್ದೆ, ನನಗೆ ಕನ್ನಡ ಪೂರ್ತಿ ಬರೋದಿಲ್ಲ, ತುಂಬಾನೇ ಕಷ್ಟ ಆಗುತ್ತೆ.
ಓಕೆ,
ನಿಮ್ಮ ವಿಡಿಯೋಸ್ ನೋಡಿದ್ಮೇಲೆ ನಿಮ್ಮ ಕ್ಲಾಸಸ್ಗೆ ಬರಲೇಬೇಕು ಅಂತ ನಿರ್ಧಾರ ಮಾಡಿದ್ದೀನಿ, ನನಗೆ ಅರ್ಥ ಆಗತ್ತಾ ಅಂತ ಕೇಳ್ತಿದ್ದಾರೆ.
ತುಂಬ ಸಂತೋಷ ನಮ್ಮ. ಯಾಕೆಂತಂದರೆ ನಮ್ಮ ವಿಡಿಯೋಗಳನ್ನು ನೋಡಿ ನಿಮ್ಮ ಕ್ಲಾಸ್ಗೆ ಬರಲೇಬೇಕು ಅಂತ ಇದ್ದಾರಲ್ವ, ಅದಕ್ಕೆ ನಾವು thanks ಹೇಳಬೇಕು. ಯಾಕಂತಂದರೆ ಆ ವಿಡಿಯೋಗಳು ಅಷ್ಟು ಪ್ರಭಾವವನ್ನು ಬೀರಿದೆಯಲ್ಲ ಅವ್ರ ಮೇಲೆ, ಅದು ನಮ್ಮ ಒಂದು ಇದು ಅಂತ ಹೇಳ್ಬೋದು.
ಓಕೆ, ಖಂಡಿತ ಗುರುಜಿ, ನಿಜ
ಈಗ ಅವ್ರ ಪ್ರಶ್ನೆ ಏನು ಅಂತಂದರೆ, ನಾನು ತೆಲುಗು ಕ್ಲಾಸುಗಳನ್ನು ಅಟೆಂಡ್ ಆಗಿದ್ದೀನಿ, ನನಗೆ ತೆಲುಗು ಬರುತ್ತೆ, ಕನ್ನಡ ಕಷ್ಟ ಆಗುತ್ತೆ. ಆ ಕಷ್ಟ ಅನ್ನೋ ಪದವನ್ನು ಕಿತ್ತು ಬಿಸಾಕ್ಬಿಡಿ, ಸುಲಭ ಆಗುತ್ತೆ, ಅಷ್ಟೇ ಈಸಿ ಅಲ್ವಾ?
ಅಷ್ಟೇ.
ಕನ್ನಡ ಕಷ್ಟ ಅನ್ನೋ ಪದನ ಕಿತ್ತಾಕ್ಬೇಕು. ಯಾಕೆಂತಂದರೆ ಕನ್ನಡ ಯಾವಾಗಲೂ ಈಸಿನೇ. ಕನ್ನಡ ಏನು ಅಂತಂದರೆ ಕನ್ನಡಿ ಇದ್ದಾಗೆ. ಕನ್ನಡ ಯಾವ ರೀತಿ ಅಂತಂದರೆ ಕನ್ನಡಿ ಇದ್ದಾಗೆ.
ಹ್ಮ್,
ನಾವು ಕನ್ನಡಿ ಮುಂದೆ ನಿಂತ್ಕೊಂಡು ನಾವು ನೋಡಿದ್ರೆ ಹೆಂಗಿರುತ್ತೆ ಅದೇ ರೀತಿ ಕನ್ನಡ ಇರುತ್ತೆ. ನೀವು ತೆಲುಗಿಗಿಂತ ತುಂಬ ಈಸಿನೇ ಕನ್ನಡ. ಹಾಗಾಗಿ ನೀವು ತೆಲುಗು ಕ್ಲಾಸ್, ಕನ್ನಡ ಕ್ಲಾಸ್ಗಳನ್ನು ನೀವು ಯಾವಾಗ ಅಟೆಂಡ್ ಮಾಡ್ತೀರಾ, ನಿಮಗೆ ಕನ್ನಡ ಅನ್ನೋದು ತುಂಬ ಈಸಿ ಆಗಿಬಿಡುತ್ತೆ, ಆರಾಮಾಗಿ ಅರ್ಥ ಆಗುತ್ತೆ. ನಾನು ಹೇಳುವಂಥ ಪ್ರತಿಯೊಂದು ನಿಮ್ಗೆ ಅರ್ಥ ಆಗುತ್ತೆ. ಧಾರಾಳವಾಗಿ ಬನ್ನಿ, ಸ್ಪೆಷಲ್ ಕ್ಲಾಸನ್ನು ಅಟೆಂಡ್ ಆಗಿ, ನಿಮಗೆಲ್ಲ ಒಳ್ಳೆಯದಾಗಲಿ. ನಿಮ್ಮ ಮನಸ್ಸಿನಲ್ಲಿ ಏನೇನು ಕೋರಿಕೆಗಳಿದೆ ಅದೆಲ್ಲವನ್ನು ತೀರಿಸ್ಕೊಳ್ಳಿ.
ಓಕೆ.
ಹಾಗೆ ಮದನಪಲ್ಲಿಯಿಂದ ಗಿರೀಶ್ ಅವರು ಮೆಸೇಜ್ ಮಾಡಿದ್ದಾರೆ, ನಾನು ಕನ್ನಡದವನು, ಬೇರೆ ಬೇರೆ ಸುಮಾರು ಕ್ಲಾಸಸ್ಸನ್ನು ಅಟೆಂಡ್ ಮಾಡಿದ್ದೀನಿ, ನಾನು ಬಸ್ ಡ್ರೈವರ ಕೆಲಸ ಮಾಡ್ತಾ ಇದ್ದೀನಿ, ಶ್ರೀಮಂತನಾಗಕ್ಕೆ ಅಂತ ಡ್ರೈವಿಂಗ್ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬಿಸ್ನೆಸ್ ಮಾಡು ಅಂತಿದ್ದಾರೆ.
ಓಕೆ. ಹ್ಞೂ
ನೀವೇನು ಹೇಳ್ತೀರಾ ಗುರುಜಿ? ನಿಮ್ಮ ಸ್ಪೆಷಲ್ ಕ್ಲಾಸ್ಗೆ ಬಂದರೆ ಹಣ ಸಂಪಾದಿಸೋಕೆ ಬೇರೆ ದಾರಿ ಸಿಗುತ್ತಾ ನನಗೆ ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಬೇರೆ ಎಲ್ಲರೂ ಅವರಿಗೆ ಡ್ರೈವಿಂಗ್ ಕೆಲಸ ಬಿಟ್ಟು ಬಿಸ್ನೆಸ್ ಸ್ಟಾರ್ಟ್ ಮಾಡು ಅಂತ ಹೇಳ್ತಿದಾರಂತೆ.
ಓಕೆ ಬಾ
ಇನ್ನೊಂದು, ಸ್ಪೆಷಲ್ ಕ್ಲಾಸ್ಗೆ ಮೂರು ವರ್ಷದಿಂದ ಕಾಯ್ತಾ ಇದ್ದೀನಿ, ಇದು ಹೈದರಾಬಾದಲ್ಲಿ ಇತ್ತು, ಹೋಗೋಕೆ ಆಗಿಲ್ಲ, ಈಗ ಬೆಂಗಳೂರಲ್ಲಿ ಇರೋದ್ರಿಂದ ಬರಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಕೇಳ್ತಿದ್ದಾರೆ.
ಅಮ್ಮ, ಇದು ತುಂಬ ಈ ಡ್ರೈವಿಂಗ್ ಕೆಲಸ ಏನು ಮಾಡ್ತಾ ಇರ್ತಾರೆ ಅವರಿಗೆಲ್ಲ ಉಪಯೋಗವಾಗುವಂಥ ಈ ಪ್ರಶ್ನೆ ಅಂತ ಹೇಳ್ಬೋದು.
ಹ್ಮ್
ಯಾಕೆಂತಂದರೆ ಅವ್ರ ಮನಸ್ಸಿನಲ್ಲೂ ಒಂದು ಪ್ರಶ್ನೆ ಅನ್ನೋದು ಇರುತ್ತೆ ಇದು.
ಖಂಡಿತ
ಯಾಕೆಂದರೆ ನಾವು ಯಾವುದಾದ್ರು ಕ್ಲಾಸ್ಗೆ ಹೋದಾಗ ನಮ್ಮ ಕೆಲಸ ಬಿಟ್ಬಿಡು ಅಂತಾರೆ, ನಾವು ಯಾವ ರೀತಿ ನಾವು ಶ್ರೀಮಂತರಾಗಬೇಕು ಅನ್ನುವಂಥ ಒಂದು ಭಾವನೆ ಅನ್ನೋದಿರುತ್ತೆ.
ಹೌದು.
ಅವ್ರಿಗೆಲ್ರಿಗೂ ಉತ್ತರ ಸಿಗುತ್ತೆ ಅಂತ ಹೇಳ್ಬೋದು. ನೋಡಿ, ಅವ್ರ ಹೆಸರೇನು ಹೇಳಿದ್ದು?
ಮದನಪಲ್ಲಿಯಿಂದ ಗಿರೀಶ್ ಅಂತ.
ಹಾಂ, ಗಿರೀಶ್ ಅವರೇ, ನೋಡಿ, ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಡ್ರೈವಿಂಗ್ ಕೆಲಸವನ್ನು ಬಿಡೋದಕ್ಕೆ ಹೋಗಬೇಡಿ.
ಓಕೆ
ಯಾಕೆ ಅಂತಂದರೆ ಅದು ಒಂದು ಕೆಲಸ, ನಿಮ್ಮ ಜೀವನಕ್ಕೆ ಒಂದು ದಾರಿ ಅನ್ನೋದು ಅದು, ಅರ್ಥ ಆಯ್ತಾ? ಆ ದಾರಿಯನ್ನು ನೀವು ಯಾವತ್ತೂ ಬಿಡೋದಕ್ಕೆ ಹೋಗಬೇಡಿ.
ಓಕೆ
ಆ ಕೆಲಸವನ್ನೇ ನೀವು ಮಾಡಿಕೊಂಡು ಬೇರೆ ಅನೇಕ ದಾರಿಗಳಿಂದ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಅದು ಹೇಗೆ ಅನ್ನೋದು ನಮ್ಮ ಸ್ಪೆಷಲ್ ಕ್ಲಾಸ್ಗೆ ಬಂದರೆ ಆ ಸೀಕ್ರೆಟ್ಸ್ ಏನು ಅಂತ ನಿಮಗೆ ಗೊತ್ತಾಗುತ್ತೆ, ಆ ಅಫರ್ಮೇಷನ್ಸ್ ಏನು ಅಂತ ಗೊತ್ತಾಗುತ್ತೆ, ಆ ವಿಜುವಲೈಸೇಷನ್ ಯಾವ ರೀತಿ ಮಾಡಬೇಕು ಅದನ್ನೆಲ್ಲ ನೀವು ಪರ್ಫೆಕ್ಟಾಗಿ ತಿಳ್ಕೊಂಡಾಗ, ನಿಮ್ಮ ಜೀವನದ ರಹಸ್ಯಗಳನ್ನು ತಿಳ್ಕೊಂಡಾಗ, ಓ ಹೌದಾ ಈಗಲೂ ಇರುತ್ತಾ ಅಂತ ನಿಮಗೆ ಅನಿಸುತ್ತೆ, ಅರ್ಥ ಆಯ್ತಾ? ಆ ರೀತಿಯಾದಂಥ ಕ್ಲಾಸ್ ಇರುತ್ತೆ. ಹಾಗಾಗಿ ನೀವು ಇಲ್ಲಿ ನೀವೇನು ಪ್ರಶ್ನೆ ಕೇಳಿದ್ದೀರ ಅಂದರೆ, ನಮಗೆ ಬೇರೆಯವರು ಹೇಳಿದ್ದಾರೆ, ಬೇರೆಯವ್ರ ಕತೆ ನಮಗೆ ಬೇಕಾಗಿಲ್ಲ, ಅರ್ಥ ಆಯ್ತಾ?
ಹ್ಮ್ ಹೌದು
ಬೇರೆಯವ್ರ ಕ್ಲಾಸು ಬೇರೆ, ನಮ್ಮ ಕ್ಲಾಸೇ ಬೇರೆ, ಡಿಫ್ರೆಂಟ್, ಅರ್ಥ ಆಯ್ತಾ?
ಹೌದು, ನಿಜ,
ಇದು ವೇದಗಳಿಂದ ಬಂದಿರುವಂಥ ಸಬ್ಜೆಕ್ಟ್, ಇದು ಋಷಿಮುನಿಗಳಿಂದ ಬಂದಿರುವಂಥ ಸಬ್ಜೆಕ್ಟ್. ಈ ಸಬ್ಜೆಕ್ಟ್ ಬೇರೆಯವರ ಹತ್ರ ಇರೋದಕ್ಕೆ ಸಾಧ್ಯ ಇಲ್ಲ, ಅರ್ಥ ಆಯ್ತಾ?
ಹೌದು.
ಇದು ಸತ್ಯವಾದಂಥ ಸಬ್ಜೆಕ್ಟ್ ಆಗಿರಬೇಕಾಗಿದ್ದರೆ ಈ ಸಬ್ಜೆಕ್ಟನ್ನು ಕಲಿಬೇಕು ಅಂದ್ರೂ ಸಹ ನಿಮಗೆ ಅದೃಷ್ಟ ಅನ್ನೋದಿರಬೇಕು.
ಹ್ಮ್
ಆದ್ದರಿಂದ ನೀವು ಈ ಸ್ಪೆಷಲ್ ಕ್ಲಾಸನ್ನು ಅಟೆಂಡ್ ಆಗೋದ್ರಿಂದ ನಿಮ್ಮ ಡ್ರೈವಿಂಗ್ ವೃತ್ತಿಯನ್ನು ಬಿಡೋ ಹಾಗಿಲ್ಲ, ಅರ್ಥ ಆಯ್ತಾ? ಡ್ರೈವಿಂಗ್ ಕೆಲಸವನ್ನು ಮಾಡಿಕೊಂಡೆ ನಿಮಗೆ ಅನೇಕ ದಾರಿಗಳಿಂದ ದುಡ್ಡನ್ನು ಸಂಪಾದನೆ ಮಾಡುವಂತಹ ದಾರಿಗಳು ಓಪನ್ ಆಗುತ್ತೆ.
ಗುರುಜಿ, ಹಾಗೆ ಅವರು ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ, ಮೂರು ವರ್ಷದಿಂದ ಈ ಸ್ಪೆಷಲ್ ಕ್ಲಾಸ್ಗೋಸ್ಕರ ಕಾಯ್ತಾ ಇದ್ದೆ, ಮುಂಚೆ ಇದು ಹೈದರಾಬಾದಲ್ಲಿ ಇತ್ತು, ಇವಾಗ ಬೆಂಗಳೂರಲ್ಲೇ ಮಾಡ್ತಿದ್ದಾರೆ ಅಂತ ಗೊತ್ತಾಯ್ತು ಅಂತ. ಸೊ ಅದ್ರ ಬಗ್ಗೆ ಮಾತಾಡ್ತಾ ಇದ್ರೆ.
ಅಮ್ಮ, ಇದು ಇದು ಒಂಥರ ಈ ನಮ್ಮ ಕನ್ನಡ ಜನತೆಗೆ ಇದು ಒಂದು ಒಳ್ಳೆ ಅವಕಾಶ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇದು ಮೊದಲೆಲ್ಲನೂ ಈ ಸ್ಪೆಷಲ್ ಕ್ಲಾಸ್ ಅನ್ನೋದು ಹೈದ್ರಾಬಾದಲ್ಲೇ ಇತ್ತು, ಕರೆಕ್ಟ್?
ಎಕ್ಸಾಕ್ಟ್ಲಿ, ಹೌದು ಹೌದು, ನಿಜಾನೇ,
ಅವ್ರು ಹೇಳಿರೋದು ಏನಂದರೆ ಹೈದ್ರಾಬಾದಲ್ಲೇ ಇದ್ದಿದ್ದು, ಇಲ್ಲಿ ಮಾ ಬೆಂಗಳೂರಲ್ಲಿ ಇದ್ದಿಲ್ಲ.
ಹೌದು.
ನಾವೀಗ ಪ್ರಪ್ರಥಮ ಬಾರಿಗೆ ಸ್ಪೆಷಲ್ ಕ್ಲಾಸ್ ಅನ್ನೋದು ನಾವು ಬೆಂಗಳೂರಲ್ಲಿ ಮಾಡ್ತಾಯಿದ್ವಿ. ಹಂಗಾಗಿ ಎಲ್ಲ ಜನತೆಗೂ ಅನುಕೂಲ ಆಗಲಿ ಅನ್ನೋ ಒಂದು ಕಾರಣದಿಂದನೇ. ಯಾಕೆಂತಂದರೆ ತುಂಬ ಇದು ಲೇಡೀಸ್ ಇರ್ತಾರೆ, ಇವ್ರು ಇಲ್ಲಿಂದ ಅಲ್ಲಿ ಹೋಗೋದಕ್ಕಾಗೋದಿಲ್ಲ ಅಲ್ವಾ?
ಹೌದು, ನಿಜ.
ತುಂಬ ದೂರಕ್ಕೆ ಹೋಗಿ ಅಲ್ಲಿ ಕ್ಲಾಸ್ಗಳನ್ನು ಅಟೆಂಡ್ ಮಾಡೋದಕ್ಕಾಗೋದಿಲ್ಲ, ತುಂಬ ತೊಂದರೆಗಳಾಗ್ತಾಯಿತ್ತು.
ಹೌದು.
ಹಾಗಾಗಿ ನಾವು ಇಲ್ಲಿ ನಾವು ಬೆಂಗಳೂರಿನಲ್ಲೇ ಆ ಸ್ಪೆಷಲ್ ಕ್ಲಾಸನ್ನು ಅಟೆ ಕಂಡಕ್ಟ್ ಮಾಡ್ತಾಯಿದ್ವಿ. ನೀವೆಲ್ಲರೂ ಬರ್ಬೋದು. ಯಾಕೆಂತಂದರೆ ಅವ್ರು ಕೇಳಿರುವಂತಹ ಪ್ರಶ್ನೆಯಲ್ಲಿ ಒಂದು ಅರ್ಥ ಅನ್ನೋದಿದೆ ಅಲ್ವಾ?
ಹ್ಮ್
ನೋಡಿ, ತುಂಬ ಜನಗಳು ಕಾಯ್ತಾ ಇರ್ತಾರೆ. ಅದೇ ರೀತಿಯಾಗಿ ನಮಗೆ ಸ್ಪೆಷಲ್ ಕ್ಲಾಸ್ ಈ ಕಡೆನೇ ಇದ್ದಿದ್ರೆ ನಮ್ಗೆ ಅನುಕೂಲ ಆಗ್ತಾಯಿತ್ತು ಅಂತ ಕಾಯ್ತಾ ಇರ್ತಾರೆ.
ಹೌದು, ನಿಜ.
ಅಂಥವ್ರಿಗೆಲ್ರಿಗೂ ಇದು ಒಂದು ಒಳ್ಳೆಯ ಅವಕಾಶ. ಈ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಎಲ್ಲರೂ ದುಡ್ಡು, ಸಂಪತ್ತು, ಐಶ್ವರ್ಯವನ್ನು ಸಂಪಾದನೆ ಮಾಡಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಬರಲಿ ಅಂತ ನಾವು ಹೇಳ್ತೀವಿ.
ಓಕೆ ಗುರೂಜಿ, ತುಂಬ ಜನರ ರೆಪ್ರೆಸೆಂಟೇಟಿವ್ ಆಗಿ ಅವರು ಕೇಳಿದ್ರು ಕ್ವೆಶನ್ನ. ತುಂಬ ಜನ ಅದೇ ರೀತಿ ನೀವು ಹೇಳ್ದಾಗೆ ಕಾಯ್ತಾ ಇರ್ತಾರೆ.
ನೋಡಮ್ಮ, ತುಂಬ ಜನಕ್ಕೆ ಇದು ಒಂದು ಮನಸ್ಸಿನಲ್ಲಿ ಕೊರಗ್ತಾ ಇರುತ್ತೆ. ನನಗೆ ಬೆಂಗಳೂರಿನಲ್ಲಿ ಕ್ಲಾಸ್ ಇದ್ದರೆ ನಾನು ತುಂಬ ಈಸಿಯಾಗಿ ಹೋಗಿ ಕ್ಲಾಸ್ ಅಟೆಂಡ್ ಮಾಡಿಬಿಡ್ತಾ ಇದ್ದೆ. ಅದು ಹೈದ್ರಾಬಾದಲ್ಲಿದೆ, ನಾವು ಅಲ್ಲಿಗೆ ಎಷ್ಟು ದೂರ, ಆರುನೂರು ಕಿಲೋಮೀಟ್ರ್, ನಾವು ಇಲ್ಲಿಂದ ಅಲ್ಲಿಗೆ ಜರ್ನಿ ಯಾವ ರೀತಿ ಮಾಡೋದು, ನಾವು ಅಲ್ಲಿ ಉಳ್ಕೊಬೇಕು ಅಂದರೆ ಕಷ್ಟ ಆಗುತ್ತೆ, ನಾವು ಕ್ಲಾಸ್ ಅಟೆಂಡ್ ಮಾಡೋಕೆ ಆಗ್ತಾ ಇಲ್ಲ ಅಂತ ತುಂಬ ಜನಗಳಿಗೆ ಮನಸ್ಸಿನಲ್ಲಿತ್ತು ಅಲ್ವಾ?
ಹೌದು ಹೌದು, ನಿಜ.
ಈಗ ಅಂಥವ್ರಿಗೆಲ್ಲನೂ ಇದು ಒಂದು ಒಳ್ಳೆಯ ಅವಕಾಶ ಕನ್ನಡದಲ್ಲಿ ಅಲ್ವಾ?
ಅದು ಕೂಡ ಕನ್ನಡದಲ್ಲಿ. ಹ್ಮ್
ಅವರಿಗೆ ಒಂದು ಅದೃಷ್ಟನ ಅಂತ ಹೇಳ್ಬೋದು.
ಹೌದು.
ಹಾಗಾಗಿ ಎಲ್ಲರೂ ಬನ್ನಿ, ಈ ಕ್ಲಾಸನ್ನು ಅಟೆಂಡ್ ಆಗಿ. ಈ ಕ್ಲಾಸನ್ನು ಅಟೆಂಡ್ ಆಗೋದ್ರಿಂದ ಏನು ಅಂತಂದರೆ ಅವರ ಜೀವನ ಅನ್ನೋದು ಬದಲಾವಣೆ ಆಗುತ್ತೆ.
ಹ್ಮ್
ಅರ್ಥ ಆಯ್ತಾ? ಈಗಿರುವಂತಹ ಜೀವನ ಅಲ್ಲ, ಇನ್ನು ಮುಂದೆ ಯಾವ ರೀತಿ ಜೀವನ ಇರುತ್ತೆ ಅಂತಂದರೆ ದುಡ್ಡು, ಸಂಪತ್ತು, ಐಶ್ವರ್ಯ ಅನ್ನೋದು ಅವರ ಜೀವನದಲ್ಲಿ ತುಂಬಿ ತುಳುಕ್ತಾ ಇರುತ್ತೆ. ಯಾಕೆಂತಂದರೆ ಈ ಸ್ಪೆಷಲ್ ಕ್ಲಾಸ್ ಅನ್ನೋದೇ ಸ್ಪೆಷಲ್, ಅದರಿಂದ ಅವರ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗುತ್ತೆ.
ಸ್ಪೆಷಲ್. ಓಕೆ ಗುರೂಜಿ, ಹಾಗೆ ಬಳ್ಳಾರಿಯಿಂದ ಧನ್ಯತಾ ಅನ್ನೋರು ಮೆಸೇಜ್ ಮಾಡಿದರು, ನಾನು ನಾಲ್ಕು ಬೇರೆ ಬೇರೆ ಕ್ಲಾಸಸ್ನ ಅಟೆಂಡ್ ಆಗಿದ್ದೀನಿ, ನಾನು ನಿಮ್ಮ ಸ್ಪೆಷಲ್ ಕ್ಲಾಸ್ ಅಟೆಂಡ್ ಆಗಬಹುದಾ?
ಸೂಪರ್,
ನನಗೆ ಬೇರೆ ಯಾವ ಕ್ಲಾಸ್ನಲ್ಲೂ conscious, sub conscious, super conscious mind ಬಗ್ಗೆ ಸರಿಯಾಗಿ ತಿಳಿಸಿಲ್ಲ, ನಿಮ್ಮ ಕ್ಲಾಸ್ನಲ್ಲಿ ತಿಳಿಸ್ತೀರಾ ಅಂತ ಕೇಳ್ತಿದ್ದಾರೆ.
ಇದು ಒಳ್ಳೆ ಪ್ರಶ್ನೆ ನಮ್ಮ. ಯಾಕೆಂತಂದರೆ ಈ ಮನಿ ಮಂತ್ರ ಇದು ಸ್ಪೆಷಲ್ ಕ್ಲಾಸ್ ಏನಿದೆ ಇದು ತುಂಬ ಒಂದು ಸ್ಪೆಷಲಿಟಿ. ಏನಂತಂದರೆ ಈ ಸ್ಪೆಷಲಿಟಿ ಅಂದರೆ ಯಾವ ರೀತಿ ಇರುತ್ತೆ ಅಂತಂದರೆ, ಈಗ ರೆಗ್ಯುಲರ್ ಕ್ಲಾಸ್ಗೂ ಸ್ಪೆಷಲ್ ಕ್ಲಾಸ್ಗೂ ಸಂಬಂಧನೇ ಇಲ್ಲ. ಅರ್ಥ ಆಯ್ತಾ?
ಹೌದು
ರೆಗ್ಯುಲರ್ ಕ್ಲಾಸೇ ಬೇರೆ, ಸ್ಪೆಷಲ್ ಕ್ಲಾಸೇ ಬೇರೆ.
ಹೌದು,
ಇದರಲ್ಲಿರೋದು ಸಬ್ಜೆಕ್ಟ್ ಅದರಲ್ಲಿರಲ್ಲ, ಅದರಲ್ಲಿರೋ ಸಬ್ಜೆಕ್ಟ್ ಇದರಲ್ಲಿರೋದಿಲ್ಲ. ಅರ್ಥ ಆಯ್ತಾ? ತುಂಬ ಡಿಫ್ರೆಂಟ್ ಇರುತ್ತೆ.
ಎಕ್ಸಾಕ್ಟ್ಲಿ.
ಹಾಗಾಗಿ ಇಲ್ಲಿ ಏನಂತಂದರೆ ಅವರು ಈ ಸ್ಪೆಷಲ್ ಕ್ಲಾಸನ್ನು ಅಟೆಂಡ್ ಆಗೋದ್ರಿಂದ ಅವರಿಗೆ ಎಲ್ಲ ರೀತಿಯಲ್ಲೂ ಅನುಕೂಲನೇ. ಅವರು ಕೇಳಿರುವಂಥ ಪ್ರಶ್ನೆ ಏನು ಅಂತಂದರೆ, ನಾನು ತುಂಬ ನಾಲ್ಕು ಕ್ಲಾಸುಗಳನ್ನು ಅಟೆಂಡ್ ಮಾಡಿದ್ದೆ, ನೀವು ನಾಲ್ಕು ಕ್ಲಾಸುಗಳನ್ನು ಅಟೆಂಡ್ ಮಾಡಿರೋದ್ರಿಂದ ನಿಮಗೆ ಒಂದು ಸ್ಪೆಷಾಲಿಟಿ ಅನ್ನೋದು ಸಿಗ್ತಾ ಇದೆ.
ಅಟೆಂಡ್ ಮಾಡಿದ್ದೀನಿ.
ಏನಂತಂದರೆ, ಇಲ್ಲಾಂದರೆ ನಾವು ಡೈರೆಕ್ಟಾಗಿ ನಿಮ್ಮನ್ನು ಕರ್ಕೊಂಗ್ತಾ ಇರಲ್ಲ ಅಲ್ವಾ?
ಹ್ಮ್ ಹೌದು, ನಿಜ.
ಹಾಗಾಗಿ ನಿಮಗೆ ಬೇರೆ ಕ್ಲಾಸುಗಳನ್ನು ಅಟೆಂಡ್ ಮಾಡಿರ್ತೀರ, ಆ ಜ್ಞಾನ ನಿಮಗೆ ಬಂದಿದೆ. ಅರ್ಥ ಆಯ್ತಾ? ಈ ಸಬ್ಜೆಕ್ಟಿನ ಮೇಲೆ ಸ್ವಲ್ಪ ಆ ಆವಾಹನೆ ಅನ್ನೋದು ನಿಮಗೆ ಆಗಿರುತ್ತೆ. ಹಾಗಾಗಿ ನೀವು ಡೈರೆಕ್ಟಾಗಿ ಬರ್ಬೋದು, ಇದೊಂದು ಅವಕಾಶ. ಅದೇ ರೀತಿಯಾಗಿ ಇನ್ನೊಂದು ಪ್ರಶ್ನೆ ಏನು ಕೇಳಿದ್ದೀರಾ, ಇಲ್ಲಿ ಕಾನ್ಷಿಯಸ್ಸು, ಸಬ್ ಕಾನ್ಷಿಯಸ್ಸು, ಸೂಪ್ರಾ ಕಾನ್ಷಿಯಸ್ ಈ ಮೂರು ಮೈಂಡ್ಗಳ ಬಗ್ಗೆ ಬೇರೆ ನಮಗೆ ಡೀಟೇಲಾಗಿ ತಿಳಿಸ್ಕೊಟ್ಟಿಲ್ಲ, ನಿಮ್ಮ ಕ್ಲಾಸಲ್ಲಿ ತಿಳಿಸ್ಕೊಡ್ತೀರಾ ಅಂತ ಕೇಳಿದ್ರು.
ಹೌದು ಹೌದು.
ಇದು ಒಳ್ಳೆ ಪ್ರಶ್ನೆನೇ. ಯಾಕೆಂತಂದರೆ ಈ ಸಬ್ಜೆಕ್ಟ್ಗಳೆಲ್ಲನೂ ಆಧಾರವಾಗಿರೋದೇನು ಅಂತಂದರೆ ಈ ಮೂರು ಮೈಂಡ್ಗಳ ಮೇಲೇ ಆಧಾರವಾಗಿರೋದು.
ಹ್ಮ್
ಹಾಗಾಗಿ ನಮ್ಮ ಕ್ಲಾಸಲ್ಲಿ ಇದರ ಬಗ್ಗೆ ಕೂಲಂಕುಷವಾಗಿ ಪ್ರತಿಯೊಂದು ಪಾಯಿಂಟು, ಈಗ ಕಾನ್ಷಿಯಸ್ ಮೈಂಡ್ ಅಂದರೆ ಅದು ಯಾವ ರೀತಿ ಕೆಲಸ ಮಾಡುತ್ತೆ, ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ಯಾವ ರೀತಿ ಕೆಲಸ ಮಾಡುತ್ತೆ, ಈ ಸುಪ್ರ ಕಾನ್ಷಿಯಸ್ ಮೈಂಡ್ ಅಂದರೆ ಯಾವ ರೀತಿ ಕೆಲಸ ಮಾಡುತ್ತೆ, ಈ ಕಾನ್ಷಿಯಸ್ ಮೈಂಡಲ್ಲಿ ನಾವು ಏನನ್ನು ಇಡಬೇಕು, ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನನ್ನು ಇಡಬೇಕು, ಈ ಸುಪ್ರ ಕಾನ್ಷಿಯಸ್ ಮೈಂಡಲ್ಲಿ ನಾವು ಏನನ್ನು ಇಡಬೇಕು, ಆ ಏನನ್ನು ಯಾವ ಕೋರಿಕೆಯನ್ನು ಇಟ್ಟಾಗ ಆ ಮೈಂಡ್ಗಳು ಯಾವ ರೀತಿ ಕೆಲಸ ಮಾಡುತ್ತೆ.
ಹ್ಮ್ ಓಕೆ. ಹ್ಮ್
ಈಗ ನೋಡಿ, ಕಾನ್ಷಿಯಸ್ ಮೈಂಡ್ ಇದೆ.
ಓಕೆ.
ಈಗ ನಮ್ಮ ಎದುರುಗಡೆ ನಾವಿಬ್ಬರು ಈಗ ಮಾತನಾಡ್ತಾ ಇದ್ದೀವಿ, ನೀವು ನನ್ನ ನೀವು ಕ್ವಶನ್ ಕೇಳ್ತಾ ಇದ್ದೀರಿ, ನಾವು ಆನ್ಸರ್ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ?
ಹೌದು ಹೌದು.
ಇದು ಕಾನ್ಷಿಯಸ್ ಮೈಂಡ್ ಇದು, ಅರ್ಥ ಆಯ್ತಾ? ಈ ಕಾನ್ಷಿಯಸ್ ಮೈಂಡ್ ಜೊತೆಗೆ ಈಗ ನೀವು ಉಸಿರಾಡ್ತಾ ಇದ್ದೀರಾ, ನಿಮ್ಮ ಜೀರ್ಣಕ್ರಿಯೆಗಳೆಲ್ಲ ನಡೀತಾ ಇರ್ತದೆ. ಇದು ಯಾವುದು ಅಂತಂದರೆ ಸಬ್ ಕಾನ್ಷಿಯಸ್ ಮೈಂಡ್, ಅರ್ಥ ಆಯ್ತಾ?
ಹ್ಮ್
ಅದೇ ರೀತಿಯಾಗಿ ಇಲ್ಲಿ ಸುಪ್ರ ಕಾನ್ಷಿಯಸ್ ಮೈಂಡ್ ಅಂತ ಒಂದಿದೆ, ಅದು ಏನು ಕೆಲಸ ಮಾಡುತ್ತೆ, ಅದು ಡೀಟೇಲ್ ಬೇಕಲ್ವಾ?
ಓಕೆ.
ಈ ರೀತಿಯಾಗಿ ಪ್ರತಿಯೊಂದನ್ನು ಈ ಕಾನ್ಷಿಯಸ್ಸು, ಸಬ್ ಕಾನ್ಷಿಯಸ್ಸು, ಸುಪ್ರ ಕಾನ್ಷಿಯಸ್ ಮೈಂಡ್ಗಳು ಯಾವ್ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ತಿಳ್ಕೊಂಬಿಟ್ರೆ ನಿಮ್ಮ ಜೀವನದಲ್ಲಿ ಎಲ್ಲ ನೀವು ತಿಳ್ಕೊಂಡಂಗೆ ನೀವೇನು ಬೇಕಾ ಪಡಿಬೋದು ಈಸಿಯಾಗಿ, ಅರ್ಥ ಆಯ್ತಾ?
ಹ್ಮ್ ಓಕೆ.
ಅವ್ರಿಗೆ ಯಾವ ರೀತಿ ಕೆಲಸ ಹೇಳಬೇಕು ಅನ್ನೋದು ಗೊತ್ತಾಗ್ಬೇಕು ನಿಮಗೆ. ಇಲ್ಲಿ ಮೂರು ಜನ ಕೆಲಸದವ್ರು ಇದ್ದಾರೆ ಅಂತ ಇಟ್ಕೊಳ್ಳಿ ನಿಮ್ಮ ಮನೆಯಲ್ಲಿ, ಅವ್ರಿಗೆ ಯಾವ್ಯಾವ ಕೆಲಸ ಹೇಳಬೇಕು ಅನ್ನೋದು ಗೊತ್ತಿರಬೇಕು.
ಹೌದು.
ಆ ಕೆಲಸ ಹೇಳ್ದಾಗೆ ಆ ಕೆಲಸವನ್ನು ಮಾಡ್ತಾರೆ, ಇಲ್ಲ ಅಂತಂದ್ರೆ ಅವ್ರು ಸುಮ್ಮನೆ ಕುಳ್ತಿರ್ತಾರೆ ಅಲ್ವಾ?
ಎಕ್ಸಾಕ್ಟ್. ನಿಜ.
ಆ ಕೆಲಸವನ್ನು ನೀವು ಹೇಳೋದು ಗೊತ್ತಿರಬೇಕು. ಆ ಯಾವಾಗ ನಿಮಗೆ ಆ ಗೊತ್ತಾಗುತ್ತೆ, ಅರ್ಥ ಆಯ್ತಾ? ಆ ತಿಳ್ಕೊಂಬಿಟ್ರೆ ನಿಮ್ಮ ಜೀವನದಲ್ಲಿ ಏನು ಬೇಕೋ ಪಡಿಬೋದು, ತುಂಬ ಸುಲಭವಾಗಿ ಪಡಿಬೋದು.
ಹ್ಮ್ ನಿಜ
ಹಾಗಾಗಿ ಇದ್ರ ಬಗ್ಗೆ ತುಂಬ ಸಮಯ ನಮ್ಮ ಮನಿ ಮಂತ್ರ ಸ್ಪೆಷಲ್ ಕ್ಲಾಸಲ್ಲಿ ಕಾನ್ಷಿಯಸ್ಸು, ಸಬ್ ಕಾನ್ಷಿಯಸ್ಸು, ಸುಪ್ರ ಕಾನ್ಷಿಯಸ್ ಮೈಂಡ್ಗಳ ಬಗ್ಗೆ ತುಂಬ ಕ್ಲಿಯರಾಗಿ ನಾವು ಹೇಳ್ಕೊಡ್ತೀವಿ ಅಂತ ಹೇಳ್ಬೋದು. ಅವರ ಪ್ರಶ್ನೆಗೆ ಉತ್ತರ ಸಿಗಿದೆ ಸಿಕ್ಕಿದೆ ಅಂತ ನಾವು ಹೇಳ್ತಾ ಅವ್ರಿಗೆಲ್ಲ ಒಳ್ಳೇದಾಗಲಿ. ಎಲ್ಲರೂ ಯಾರ್ಯಾರಿಗೆ ಈ ಅನುಮಾನ ಇತ್ತು ಅವ್ರಿಗೆಲ್ರಿಗೂ ಉತ್ತರ ಸಿಕ್ಕಿದೆ ಅಂತ ನಾವು ಭಾವಿಸ್ತಾ ಇದ್ದೀವಿ.
ನಿಜ ನಿಜ ಗುರೂಜಿ.
ಅವರೆಲ್ಲರೂ ಧಾರಾಳವಾಗಿ ಬನ್ನಿ, ಕ್ಲಾಸ್ ಅಟೆಂಡ್ ಮಾಡಿ, ನಿಮಗೆಲ್ಲ ಒಳ್ಳೆಯದಾಗುತ್ತೆ.
I think ಇಲ್ಲಿಗೆ ನಮ್ಮ ವೀಕ್ಷಕರಿಗೆ ಅವ್ರಿಗಿದ್ದಂತಹ ಕೆಲವು ಸಂದೇಹಗಳು ನಿವಾರಣೆ ಆಗಿದೆ ಅಂತ ಅನ್ಕೊಳ್ತೀನಿ. ನೀವು ಎಕ್ಸ್ಪ್ಲೈನ್ ಮಾಡಿದ್ದು ಅಷ್ಟು ಚೆನ್ನಾಗಿತ್ತು Guruji, thank you so much. ಹಾಗೆ ನಮ್ಮ ವೀಕ್ಷಕರಿಗೆ ಸ್ಪೆಷಲ್ ಕ್ಲಾಸ್ ಬಗ್ಗೆ ಇದ್ದಂತಹ ಡೌಟ್ಸ್ಗಳೆಲ್ಲ ಕ್ಲಿಯರ್ ಆಗಿದ್ರೆ ಇನ್ಯಾಕೆ ತಡ, ಕೆಳಗಡೆ ಕಾಣ್ತಾ ಇರೋ ನಂಬರ್ಗೆ ಕರೆ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಈ ಕ್ಲಾಸ್ನ ಮಿಸ್ ಮಾಡ್ಕೋಬೇಡಿ, because ಇದು ಆರು ತಿಂಗಳಿಗೆ ಒಂದ್ಸರಿ ನಡೆಯುವಂಥ ಕ್ಲಾಸ್. ಈ ಸರಿ ಮೊದಲನೇ ಬಾರಿಗೆ ಬೆಂಗಳೂರಲ್ಲಿ, ಅದರಲ್ಲೂ ಕನ್ನಡದಲ್ಲಿರುತ್ತೆ ಕ್ಲಾಸು. ಸೊ ನಿಮ್ಗೆಲ್ರಿಗೂ ಹೆಲ್ಪ್ಫುಲ್ ಆಗೇ ಆಗುತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ. ಹೀಗೆ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಚಾನಲ್ನ, ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಇನ್ನೊಂದು ಸ್ಪೆಷಲ್ ಟಾಪಿಕ್ ಜೊತೆಗೆ. ನಮಸ್ಕಾರ ಗುರುಜಿ, ನಿಮಗೂ ಕೂಡ ನಮಸ್ಕಾರ.
ನಮಸ್ತೆ ಅಮ್ಮ. ಈ ಒಂದು ಸದುಪಯೋಗವನ್ನು ನೀವು ಬಳಸ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗುತ್ತೆ. ಈ ಅವಕಾಶ ಬಿಟ್ಟರೆ ಮತ್ತೆ ಆರು ತಿಂಗಳು ಕಾಯಬೇಕಾಗುತ್ತೆ. ಹಾಗಾಗಿ ಈ ಸ್ಪೆಷಲ್ ಕ್ಲಾಸನ್ನು ಯಾರೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಎಲ್ಲರೂ ಬನ್ನಿ, ಅಟೆಂಡ್ ಆಗಿ. Thank you universe.